Hi friends, welcome back to SSG creation. So ಇವತ್ತು ಇನ್ನು ವಿಡಿಯೋದಲ್ಲಿ ತುಂಬ ಸುಂದರವಾಗಿ ಹಾಗೆ ಗ್ರ್ಯಾಂಡಾಗಿರುವಂಥ 7 ರೀತಿಯ ಬೇಬಿ ಕುಚ್ಚು ಡಿಸೈನ್ ನಾನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಬೇಗ ಹಾಕೋಬೋದು, ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಒಂದೇ ವಿಡಿಯೋದಲ್ಲಿ 7 ರೀತಿಯ ಕುಚ್ಚು ಅನ್ನೋದು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಫಸ್ಟ್ ನೋಡಿ, ಸೀರೆನ ಈ ರೀತಿ ಹಾಸ್ಕೊಂಡು ಮಂಚದ ಮೇಲೆ ಅಥವಾ ಯಾವುದಾದ್ರ ಮೇಲೆ ನೀಟಾಗಿ ಹಾಸ್ಕೊಂಡು ವೇಟ್ ಆಗಿರೋಂಥದ್ದು ಮೇಲೆ ಇಟ್ಬಿಟ್ಟು ಈ ರೀತಿ ಫಸ್ಟು ಸ್ಯಾರಿನ ರೆಡಿ ಮಾಡ್ಕೊಂಬಿಡಿ. ಇದಕ್ಕೆ ದಾರ ಬಂದು ನಾನು 150 ಎಳೆ ದಾರಾನ ತೊಗೊಂಡಿದ್ದೀನಿ. ಅದು ಡಬಲ್ ಮಾಡಿದಾಗ 300 ಎಳೆ ದಾರ ಆಗುತ್ತೆ. ಸೊ ಈ ರೀತಿ ಗಮ್ಮನ್ನು ಹಾಕಿಬಿಟ್ಟು ಇದನ್ನು ನಾನು ತುದಿ ಅನ್ನೋದು ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಸೂಜಿ ಇದ್ದರೆ ನೀವು ಸೂಜಿ ಸಹಾಯದಲ್ಲಿ ತಗೊಂಡು ಸೂಜಿಯಿಂದನೂ ಕೂಡ ನೀವು ಈ ಡಿಸೈನ್ಗಳನ್ನ ನೀವು ಟ್ರೈ ಮಾಡ್ಬೋದು. ಬಟ್ ನನ್ನ ಹತ್ರ ಬರೋದು ಆಲ್ಮೋಸ್ಟ್ ಸ್ವಲ್ಪ ಕಡಿಮೆನೇ ಈ ಥರ ಬೇಬಿ ಕುಚ್ಚುಗಳನ್ನ ಹಾಕ್ಸ್ಕೊಳ್ಳೋದು, ಜಾಸ್ತಿ ಕ್ರೋಶನೇ ಹಾಕ್ಸ್ಕೊತಾರೆ. ಹಂಗಾಗಿ ನನ್ನ ಹತ್ರ ಆ ಥರ ಸೂಜಿ ಇಲ್ಲ. ಬಟ್ ನಾನು ಹಾಕುವ ಮೆಥಡಲ್ಲೇ ತೋರಿಸ್ತೀನಿ. ಸೊ ನಿಮಗೆ ಇದು ಟಫ್ ಅನಿಸಿದರೆ ನೀವು ಸೂಜಿ ತೊಗೊಂಡು ಬಂದುಬಿಟ್ಟು ಅದಕ್ಕೆ ದಾರಾನ ಪೋಣಿಸ್ಕೊಂಡು ಆ ರೀತಿ ಕೂಡ ನೀವು ಕುಚ್ಚನ್ನೋದು ಹಾಕೋಬೋದು. ಸೊ ನಾನು ಬಂದು ರೆಗ್ಯುಲರಾಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ಇದೆಯಲ್ವ, ಅದನ್ನೇ ಬಳಸಿ ಇವತ್ತಿನ ಈ ಒಂದು ಕುಚ್ಚನ್ನೋದು ಟ್ರೈ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಬ್ರೈಡಲ್ ಲುಕ್ ಕೊಡುವಂಥ ಒಂದು ಬೇಬಿ ಕುಚ್ಚುಗಳು ಅಂತಲೇ ಹೇಳ್ಬೋದು. ಫಸ್ಟ್ ನೋಡಿ ಹೋಲ್ ಹಾಕ್ಕೊಂಡ್ಬಿಡೋಣ ಸೀರೆಗೆ. ಸೊ ಮಧ್ಯದಲ್ಲಿ ಸ್ವಲ್ಪ ಅಗಲವಾಗಿರುತ್ತಲ್ಲ, ಅಲ್ಲಿ ಸ್ವಲ್ಪ ಈ ರೀತಿ ತಿರ್ಸ್ಕೊಂಡ್ರೆ ನಾವು ಹಾಕಿರುವಂಥ ಹೋಲ್ ಏನಿದೆಯಲ್ವ ಅದು ನೀಟಾಗಿ ಹೋಲಾಗುತ್ತೆ. ಸೊ ಇದನ್ನು ಬ್ಯಾಕ್ ಸೈಡಿಂದ ಕೆಳಗಡೆ ಈ ಥರ ಎಳ್ಕೊಂಡ್ಬಿಡೋಣ. ಸೊ ಈ ರೀತಿ ದಾರನ ಎಳ್ಕೊಂಡು ನಿಮಗೆ ಕುಚ್ಚು ತುಂಬ ಶಾರ್ಟಲ್ಲಿ ಬೇಕಿದ್ದರೆ ಕುಚ್ಚು ದಾರ ಅನ್ನೋದು ಸ್ವಲ್ಪನೇ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಕುಚ್ಚು ನಮಗೆ ಲೆಂತಿಯಾಗಿ ಬೇಕು ಅನ್ನೋಂಗಿದ್ರೆ ನೀವು ಸ್ವಲ್ಪ ದಾರನ ಜಾಸ್ತಿ ಬಿಟ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಸೊ ಇಷ್ಟೊಂದು ಲೆಂತಲ್ಲಿ ಕುಚ್ಚು ಅನ್ನೋದು ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಒಂದ್ಸರಿ ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಹೋಗುತ್ತೆ, ವೇಸ್ಟ್ ಆಗುತ್ತಲ್ವ. ಸೊ ಹಂಗಾಗಿ ಇಷ್ಟುದ್ದು ಅನ್ನೋದು ನಾನು ಬಿಟ್ಟಿದ್ದೀನಿ. ಸೊ ಇದು ಫಸ್ಟ್ ಟೈಮ್ ನಾನು ಕೂಡ ಸೂಜಿಗೆ ಈ ರೀತಿ ಜರಿ ಥ್ರೆಡ್ಡನ್ನು ಪೋಣಿಸ್ಕೊಂಡು ಕುಚ್ಚಿಗೆ ಅನ್ನೋದು ಕಟ್ಟಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಹಾಗೆ ಹೂ ಹೇಗೆ ಕಟ್ತಾರೋ ಅದೇ ರೀತಿ ಕುಚ್ಚನ್ನೋದು ಕಟ್ಬಿಡ್ತೀನಿ. ಇದು ಫಸ್ಟ್ ಟೈಮ್ ನಾನು ಕೂಡ ಈ ರೀತಿ ಸೂಜಿಗೆ ಥ್ರೆಡ್ ಅನ್ನೋದು ಪೋಣಿಸ್ಕೊಂಡಿದ್ದೀನಿ. ನೋಡಿ, ಯಾವುದು ಯಾರಿಗೆ ಪ್ರಾಕ್ಟೀಸ್ ಇರುತ್ತೋ ಅದೇ ಚೆನ್ನಾಗಿರುತ್ತೆ. ಸೊ ನನಗೆ ಅದೇ ರೀತಿ ಪ್ರಾಕ್ಟೀಸ್ ಇರೋದ್ರಿಂದ ಇದು ನನಗೆ ಟಫ್ ಅನಿಸುತ್ತೆ. ಬಟ್ ಕೆಲವೊಬ್ಬರಿಗೆ ಇದು ತುಂಬಾ ಈಸಿಯಾಗಿ ಹಾಕುವಂಥದ್ದು. ಸೊ ಕಮೆಂಟಲ್ಲಿ ಕೂಡ ಹೇಳಿದರು, ಮೇಡಮ್ ಈ ಥರ ಕಷ್ಟಪಡೋದಕ್ಕಿಂತ ನೀವು ಆರಾಮಾಗಿ ಸೂಜಿಯಲ್ಲಿ ಪೋಣಿಸ್ಕೊಂಡು ಫಾಸ್ಟಲ್ಲೇ ಹಾಕ್ಬೋದಲ್ಲ ಅಂತ. ಬಟ್ ಅವ್ರಿಗೆ ಗೊತ್ತಿಲ್ಲ ನನಗೆ ಅದೇ ಫಾಸ್ಟಲ್ಲೇ ಆಗುತ್ತೆ ಅಂತ, ಇದು ನನಗೆ ಕಷ್ಟವಾದ ಕೆಲಸ ಅಂತ. ಸೊ ಒಬ್ರಿಗೆ ಒಂದೊಂದು ರೀತಿ ಕುಚ್ಚಾಕೋದು ಪ್ರಾಕ್ಟೀಸ್ ಆಗಿರುತ್ತೆ. ಸೊ ನನಗೆ ನನ್ನ ಕೈಯಲ್ಲಿ ಹಾಕಿ ಪ್ರಾಕ್ಟೀಸ್ ಇತ್ತು. ಸೊ ಹಾಗಾಗಿ ನನಗೆ ಅದು ಕಷ್ಟವಾದಂಥದ್ದಂತಲೇ ಹೇಳ್ಬೋದು.
ಸೊ ನಿಮ್ಗೆ ಈಸಿ ಆಗುತ್ತೆ, ಹಾಗೆ ನಿಮಗೂ ಕೂಡ ಈ ಥರ ತೋರಿಸಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಫಸ್ಟು ನೋಡಿ, ಈ ಥರ ಲಾಕನ್ನು ಹಾಕಿದ ಮೇಲೆ ಫಸ್ಟು ಒಂದು ಎರಡು ಅಷ್ಟೊಂದು ಬಿಟ್ಬಿಟ್ಟು ಮಧ್ಯದಲ್ಲಿ ಮತ್ತು ಈ ಕಡೆಯಿಂದ ಈ ಕಡೆ ಜರಿ ಥ್ರೆಡ್ಡನ್ನ ನಾನು ಎಳ್ಕೊತಾ ಇದ್ದೀನಿ ಮಿಡ್ಲಲ್ಲಿ. ಈಗ ಮಣಿಗಳನ್ನ ಪೋಣಿಸ್ಕೊತಾ ಇದ್ದೀನಿ. ನೋಡಿ, ಸೂಜಿಗೆ 3 ಮಣಿಗಳನ್ನ ಪೋಣಿಸಿದ್ದೀನಿ ನಾನು. ಇದನ್ನು ಈ ರೀತಿ ಎಳ್ಕೊಂಡು ಈ ಕಡೆ ಇರುವಂಥ ಭಾಗಕ್ಕೆ ಮಣಿಗಳನ್ನ ಇಟ್ಕೊಂಡ್ಬಿಟ್ಟು ಈ ರೀತಿ ಒಂದು ರೌಂಡಪ್ ಆಗಿ ಮತ್ತೆ ಜರಿ ಥ್ರೆಡನ್ನ ಕುಚ್ಚಿಗೆ ಸುತ್ಕೊತೀನಿ ನಾನು. ಈ ಥರ ಸುತ್ಕೊಂಡ್ಮೇಲೆ ಇಲ್ಲಿ ಒಂದು ಸರಿ ನಾಟ್ ಹಾಕ್ಕೊಳ್ಳೋಣ. ಆಮೇಲೆ ಈ ಕಡೆ ಕೂಡ ನಾನು 3 ಬೀಡ್ಸನ್ನು ಹಾಕ್ತೀನಿ. ನೋಡಿ, ಈ ಕಡೆ ಕೂಡ 3 ಬೀಡ್ಸ್ ಅನ್ನೋದು ಹಾಕಿದ್ದೀನಿ. ಸೊ ಇದನ್ನು ಈ ಥರ ಇಟ್ಕೊಂಡ್ಬಿಟ್ಟು ಇನ್ನೊಂದು ಸರಿ ಈ ಕಡೆಯಿಂದ ಮತ್ತೆ ದಾರನ ಜರಿ ಥ್ರೆಡನ್ನ ಈ ರೀತಿ ಎಳ್ಕೊಂಡ್ಬಿಟ್ಟು ಮತ್ತೆ ಈಗ ರಿವರ್ಸಲ್ಲಿ ಇದೇನು 3 ಬೀಡ್ಸ್ ಇದೆಯಲ್ಲ, ರಿವರ್ಸಲ್ಲಿ ಕೂಡ ನಾನು ಒಮ್ಮೆ ದಾರನ ಪಾಸ್ ಮಾಡ್ಕೊತೀನಿ. ಈ ಕಡೆ 3 ಬೀಡ್ಸು, ಈ ಕಡೆ 3 ಬೀಡ್ಸ್ ಹಾಕಿದ ಮೇಲೆ ನೋಡಿ, ಇದು ಬ್ಯಾಕ್ ಸೈಡಲ್ಲಿ ಏನಿದೆಯಲ್ಲ, ಒಂದು ಬೀಡ್ ಮಧ್ಯದಲ್ಲಿ ಜರಿ ಥ್ರೆಡನ್ನು ಹಾಕಿ ಮತ್ತು ಮೇಲಿರುವಂಥ ಒಂದು ಬೀಡ್ಸಲ್ಲಿ ಜರಿ ಥ್ರೆಡನ್ನು ರೌಂಡ್ ಅಪ್ ಮಾಡಬೇಕಾಗುತ್ತೆ ಈ ಥರ. ಈಗ ನೆಕ್ಸ್ಟ್ ಬಂದು ಎರಡನೇ ಬೀಡ್ಸ್ಗಳೇ ಸೇಮ್ ಮತ್ತೆ ಅದೇ ಒಂದು ಜರಿ ಥ್ರೆಡನ್ನು ಸುತ್ಕೊತಾ ಇದ್ದೀನಿ. ಈ ಥರ ಸುತ್ಕೊಳ್ಳೋದ್ರಿಂದ ಆ ಬೀಡ್ಸ್ ಅನ್ನೋದು ನೀಟಾಗಿ ಕುಂತ್ಕೊಳ್ಳುತ್ತೆ. ಸೊ ಒಂದು ಸತಿ ಕೈಯಿಂದ ಈ ಥರ ನೀಟಾಗಿ ಎಳ್ಕೊಂಡು ಸೊ ಮತ್ತೆ 3 ಬೀಡ್ಸಲ್ಲಿ ಕೂಡ ಜರಿ ಥ್ರೆಡನ್ನು ಸುತ್ಕೊತಾ ಇದ್ದೀನಿ. ಈಗ ಕೆಳಗಡೆ ಇರುವಂಥ ಮಣಿಗೆ ಇದನ್ನು ನೀಟಾಗಿ ಸುತ್ಕೊಳ್ಳೋಣ. ಈ ರೀತಿ ಕೈಯಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಫಸ್ಟು. ಆಮೇಲೆ ಲಾಸ್ಟಲ್ಲಿ ಕೆಳಗಡೆ ಏನಿದೆಯಲ್ವ ಕುಚ್ಚು ಯಾವ ರೀತಿ ಟೈಟಾಗಿ ಗಂಟು ಹಾಕ್ತೀವೋ ಆ ರೀತಿ ಗಂಟು ಅನ್ನೋದು ಒಂದೆರಡು ರೌಂಡ್ ಸುತ್ಕೊಂಡ್ಬಿಟ್ಟು ಗಂಟು ಅನ್ನೋದು ಕಟ್ಕೊತಾ ಇದ್ದೀನಿ. ಇದನ್ನು ಲಾಸ್ಟಲ್ಲಿ ಗಂಟು ಹಾಕ್ಕೊತಾ ಇದ್ದೀನಿ.
ಹಾಕಿಬಿಟ್ಟು ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಈ ಥರ ಎಲ್ಲ ಆದಮೇಲೆ ನಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ನೋಡಿಕೊಂಡು ಕುಚ್ಚು ಅನ್ನೋದು ಕಟ್ ಮಾಡ್ಕೊಂಡ್ಬಿಟ್ರೆ ಸೊ ಕುಚ್ಚಾಗಿ ಈ ಥರ ರೆಡಿ ಆಗುತ್ತೆ. ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ, ಒಂದು ಗ್ರ್ಯಾಂಡಾಗಿ ಡಿಸೈನ್ ಅನ್ನೋದು ಕಾಣಿಸುತ್ತೆ. ಇದೇ ರೀತಿ ಸ್ಯಾರಿ ಫುಲ್ಲಾಗಿ ಎರಡು ಕಲರ್ಲೆ ಹಾಕ್ಕೊಂಡು ಹೋಗ್ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬಂದು ಎರಡನೇ ಡಿಸೈನು. ಇದಕ್ಕೆ ಸೇಮ್ ಅದೇ ರೀತಿ ಹೋಲ ಹಾಕಿದ್ದೀನಿ, ಅದೇ ರೀತಿ ದಾರನ ಪಾಸ್ ಮಾಡ್ಕೊಂಡಿದ್ದೀನಿ. ಸೊ ಇದೇ ರೀತಿ ಹಾಕೋಬೇಕು ಅಂತಲ್ಲ, ನಿಮಗೆ ಯಾವ ಥರ ಈಸಿ ಆಗುತ್ತೋ ಅದೇ ರೀತಿಯಾಗಿ ಕುಚ್ಚು ಅನ್ನೋದು ನೀವು ಟ್ರೈ ಮಾಡಿ. ಇದೇ ರೀತಿ ತೋರಿಸಿದ ರೀತಿಯೇ ಹಾಕೋಬೇಕು ಅಂತಲ್ಲ, ಕೆಲವೊಬ್ರಿಗೆ ಒಂದೊಂದು ರೀತಿ ಮೆಥಡಲ್ಲಿ ಕುಚ್ಚನ್ನು ಕಟ್ಕೊಳ್ಳೋ ಅಭ್ಯಾಸ ಇರುತ್ತೆ. ಸೊ ನೋಡಿ, ಕುಚ್ಚು ಎಷ್ಟು ಲೆಂತ್ ಬೇಕು ಆ ಲೆಂತಿಗೆ ದಾರನ ಹಾಕಿದ ಮೇಲೆ ಮತ್ತೆ ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನೋದು ಕಟ್ಕೊಳ್ಳೋಣ ಫಸ್ಟು. ಸೊ ಒಂದೆರಡು ಸರಿ ನಾಟ್ ಹಾಕ್ಬಿಟ್ರೆ ಸಾಕು. ಹೀಗೆ ಹಾಗೆ ಜರಿ ಥ್ರೆಡನ್ನು ಉಳಿಸ್ಬಿಟ್ಟು ಈಗ ಇದ್ರ ಮೇಲೆ ನೋಡಿ, ಇದು ಸ್ಟೋನ್ ಲೇಸ್ ಸಿಗುತ್ತೆ, ಇದು ಅಟ್ಯಾಚ್ ಆಗಿರೋದು, ಬ್ಯಾಂಗಲ್ಸ್ಗೆಲ್ಲ ಬಳಸ್ತಾರೆ. ಈ ರೀತಿ 3 ಲೈನ್ನ ಸ್ಟೋನ್ಸ್ನ ಕಟ್ ಮಾಡಿಕೊಂಡು ಇದಕ್ಕೆ ಮೇಲ್ಗಡೆ ಅಟ್ಯಾಚ್ ಮಾಡೋಣ. ನೀವು ಗಮ್ ಹಾಕಿ ಬೇಕಿದ್ರೆ ಮಾಡ್ಕೋಬೋದು, ಬಟ್ ಇಲ್ಲಿ ಜರಿ ಥ್ರೆಡಿಂದ ನಾವು ಕುಚ್ಚು ಕಟ್ಬಿಡ್ತೀವಲ್ವ, ಅಲ್ಲೇ ಮಿಡ್ಲಲ್ಲಿ ಈ ರೀತಿ ಇಟ್ಬಿಟ್ಟು ಇದನ್ನು ಕುಚ್ಚನ್ನು ಕಟ್ಬಿಟ್ರೆ ಅದು ಕೂಡ ಟೈಟಾಗಿ ಕೂಡುತ್ತೆ, ಗಮ್ ಹಾಕೋಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಸೊ ಈ ಥರ ರೌಂಡಾಗಿ ನಿಮಗೆ ಈ ಥರ ಸುತ್ತಿ ಟೈಟಾಗಿ ಕೂಡ್ತಾ ಇಲ್ಲ ನಮಗೆ ಇದು ಆಗಿಲ್ಲ ಅಂದರೆ ನೀವು ಲಾಸ್ಟಲ್ಲಿ ಬೇಕಿದ್ದರೆ ಸ್ವಲ್ಪ ಗಮ್ ಕೂಡ ಹಾಕ್ಕೊಂಡು ಗಟ್ಟಿಯಾಗಿ ಕುಚ್ಚು ಅನ್ನೋದು ಕೂತ್ಕೋಬೋದು. ನೋಡಿ, ನೀಟಾಗಿ ಕುಂತ್ಕೊಂಡಿದೆ ಇದು, ಏನು ಬಿಚ್ಚೋಗುತ್ತೆ ಅನ್ನೋ ಒಂದು ಟೆನ್ಷನ್ ಕೂಡ ಇರೋದಿಲ್ಲ, ಆರಾಮಾಗಿ ನೀವು ಟ್ರೈ ಮಾಡ್ಬೋದು. ಸೊ ಈಗ ಲಾಸ್ಟಲ್ಲಿ ಕೆಳಗಡೆ ಕುಚ್ಚಿಗೆ ಒಂದೆರಡು ಮೂರು ರೌಂಡ್ ಎಕ್ಸ್ಟ್ರಾ ಸುತ್ಕೊಂಡ್ಬಿಟ್ಟು ಇದನ್ನು ಫಸ್ಟು not hockey tight ಮಾಡ್ಕೊಳ್ಳೋಣ ಕುಚ್ಚನ್ನು. ಸೊ ನೋಡಿ, ಈ ರೀತಿ ಕುಚ್ಚು ಅನ್ನೋದು ಬರುತ್ತೆ. ಸೊ ಇದು ಕೂಡ ಅಷ್ಟೇ ಸೈಜ್ ನೋಡ್ಕೊಂಡ್ಬಿಟ್ಟು ಕುಚ್ಚು ಅನ್ನೋದು ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಕುಚ್ಚು ಅನ್ನೋದು ಕಾಣಿಸ್ತಾ ಇದೆ. ನೋಡ್ಬೋದು ನೀವು ಎಷ್ಟು ಸುಂದರವಾಗಿ ಬಂದಿದೆ ಅಂತ, ತುಂಬಾ ಕ್ಯೂಟಾಗಿ ಬರುತ್ತೆ. ಸೊ ಸ್ಯಾರಿ ಫುಲ್ ಹಾಕಿದ್ರೆ ಅಂತೂ ಲುಕ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಒಮ್ಮೆ ಕೂಡ ನೀವು ಒಮ್ಮೆ ಈ ಥರ ಡಿಸೈನ್ ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ನನ್ನ ಮೂರನೇ ಕುಚ್ಚು, ಸೇಮ್ ಹೋಲ್ ಹಾಕಿದ್ದೀನಿ, ದಾರನ ಪಾಸ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ರಿಂಗ್ ಬೀಡ್ಸನ್ನ ಹಾಕಿ ಎಷ್ಟು ಬೇಕೋ ಲೆಂತಿಗೆ ಕುಚ್ಚು ಅನ್ನೋದು ದಾರನ ಎಳ್ಕೊತಾ ಇದ್ದೀನಿ.
ಇದನ್ನು ಗಂಟಿಯಾಗಿ ಗಂಟು ಹಾಕ್ಕೊಳ್ಳೋಣ. ಈ ರೀತಿ ರಿಂಗ್ ಬೀಡ್ಸಿನ ಕೆಳಗಡೆ ಮಾಡಿದ್ರೆ ಇದು ಒಂದು ರೀತಿ ಡಿಸೈನ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇದು ಬಂದು ನನ್ನ ಮೂರನೇ ಬೇಬಿ ಕುಚ್ಚು ಡಿಸೈನು. ಇದು ನಾಲ್ಕನೇದು ನೋಡೋಣ. ಇದು ನನ್ನ ನಾಲ್ಕನೇ ಕುಚ್ಚು. ಸೇಮ್ ಮತ್ತೆ ಹೋಲ್ ಹಾಕ್ಬಿಟ್ಟು ದಾರನ ಪಾಸ್ ಮಾಡ್ಕೊಳ್ಳೋದು ಅಷ್ಟೇ. ಒಂದೇ ಮೆಥಡಲ್ಲಿ ದಾರನ ಪಾಸ್ ಮಾಡಿಕೊಂಡು ಮೇಲೆ ಮಣಿ ಅನ್ನೋದು ಚೇಂಜ್ ಮಾಡಿಕೊಂಡು ಹೋಗ್ಬಿಟ್ರೆ ಡಿಸೈನ್ ಅನ್ನೋದು ಸಾಕಷ್ಟು ವೆರೈಟಿ. ಒಂದೇ ಮೆಥಡಲ್ಲಿ ಜಾಸ್ತಿ ವೆರೈಟಿ ಬೀಡ್ಸ್ ಹಾಕಿ ಹಾಕ್ಬೋದು. ಸೊ ಈಗ ನೋಡಿ, ನಾನು ರಿಂಗ್ ಬೀಡ್ಸಲ್ಲಿ ತೋರಿಸಿದ್ದೆ. ಈಗ ಮತ್ತೆ ಸೇಮ್ ಈ ರೀತಿ ಇರುವಂಥ ಬೀಡ್ಸ್ಗಳನ್ನ ತೊಗೊಂಡು ಮತ್ತೆ ನೆಕ್ಸ್ಟ್ ಅದೇ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಸೊ ಇದ್ರ ಬದಲು ನೀವು ರೌಂಡ್ ಶೇಪ್ ಬೀಡ್ಸ್ಗೂ ಕೂಡ ಇದೇ ರೀತಿ ಹಾಕೋಬೋದು. ಇದೇ ರೀತಿ ಬೀಡ್ಸ್ಗೆ ತೊಗೊಂಡು ಕೂಡ ಈ ಥರ ನೀವು ಡಿಸೈನ್ನ ಟ್ರೈ ಮಾಡ್ಬೋದು. ಸೊ ಇದಕ್ಕೆ ಈ ರೀತಿ ಕುಚ್ಚು ಎಲ್ಲಿಗೆ ಬೇಕು ನೋಡ್ಕೊಂಡ್ಬಿಟ್ಟು ಮೆಜರ್ಮೆಂಟ್ನ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಈ ಕುಚ್ಚು ಕೂಡ ಕಟ್ ಮಾಡಿದ್ಮೇಲೆ ಇದನ್ನು ಕೆಳಗಡೆ ಈ ರೀತಿ ಮಾಡಿಕೊಂಡ್ರೆ ನೋಡಿ, ಎರಡು ಸೇಮ್ ಮೆಥಡಲ್ಲಿರುವಂಥದ್ದು. ಇದು ರೌಂಡ್ ಶೇಪ್ ಬೀಡ್ಸು. ಈ ಥರ ಬೀಡ್ಸ್ ತೊಗೊಂಡ್ಮೇಲೆ ಇದನ್ನು ಸ್ವಲ್ಪ ಚೇಂಜಸ್ ಹೇಗೆ ಮಾಡ್ಕೊಳ್ಳೋದು ಅಂದರೆ, ಜರಿ ಥ್ರೆಡ್ ಏನಿದೆ ಅಲ್ವಾ, ಇದರಲ್ಲಿ ಮಧ್ಯದಲ್ಲಿ ಜರಿ ಥ್ರೆಡ್ಡನ್ನು ಹಾಕಿಬಿಟ್ಟು ಸೂಜಿಯಿಂದ ತೆಗೆದ ಮೇಲೆ ಒಂದು ಬೀಡ್ಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಸ್ವಲ್ಪ ಗ್ರ್ಯಾಂಡಾಗಿ ಬೇಕು, ಸ್ವಲ್ಪ ಡಿಫ್ರೆಂಟಾಗಿ ಬೇಕು ಅಂದರೆ ಈ ಥರ ನೀವು ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಮಿಡ್ಲಲ್ಲಿ ಈ ಥರ ಹಾಕಿಬಿಟ್ಟು ಕುಚ್ಚು ಕಟ್ಟೋದ್ರಿಂದ ಸೊ ಒಂದು ಬ್ರೈಡಲ್ ಲುಕ್ ಕೊಡುವಂಥ ಡಿಸೈನ್ ಆಗುತ್ತೆ. ತುಂಬ ಪುಟಾಣಿ ಆ ಕುಚ್ಚುಗಳನ್ನ ಕಟ್ಬಿಟ್ಟು ಈ ರೀತಿ ನೀವು ಟ್ರೈ ಮಾಡ್ಬೋದು. ಇದನ್ನು ನೀಟಾಗಿ ಟೈಟಾಗಿ ಕಟ್ಕೊಳ್ಳೋಣ. ಒಂದ್ಸರಿ ಈ ರೀತಿ ರೌಂಡಲ್ಲಿ ಮಾಡ್ಕೊಂಡ್ಬಿಟ್ಟು ಸೊ ಸೂಜಿಯಿಂದ ತೆಗೆದ್ಬಿಟ್ರೆ ಅದು ಒಂದೆರಡು ರೌಂಡ್ ಹಾಕಿದಾಗ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಕಟ್ಟೋ ಹೊತ್ನಾಗೆ ಈ ಥರ ಒಂದೊಂದು ಬೀಡ್ಸನ್ನ ಹಾಕಿಬಿಟ್ಟು ನೀವು ಕುಚ್ಚನ್ನ ಕಟ್ಕೊಂಡ್ಬಿಟ್ರೆ ಆರಾಮಾಗಿ ಟೈಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಮತ್ತೆ ನೆಕ್ಸ್ಟ್ ನೀವು ಗಮ್ ಹಾಕುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೆ ನಿಮಗೆ ಬಿಚ್ಚಿ ಉದುರೋಗುತ್ತೆ ಅನ್ನೋ ಟೆನ್ಷನ್ ಕೂಡ ಇರೋದಿಲ್ಲ. ಆರಾಮಾಗಿ ಡಿಸೈನ್ ಅನ್ನೋದು ಕಾಣಿಸುತ್ತೆ. ನೋಡಿ, ಈ ರೀತಿ ಕಾಣಿಸ್ತೈತೆ. ಇದು ಬಂದು ನನ್ನ ನಾಲ್ಕನೇ ಬೇಬಿ ಕುಚ್ಚು ಡಿಸೈನು. ಈಗ ಐದನೇದು ನೋಡೋಣ. ಸೊ ಇದು ನನ್ನ ಐದನೇದು. ಸೊ ಇದು ಕೂಡ ಅಷ್ಟೇ ಸೇಮ್ ಹೋಲ್ ಹಾಕೋದು, ದಾರನ ಪಾಸ್ ಮಾಡ್ಕೊಳ್ಳೋದು ಅಷ್ಟೇ. ಹೇಳಿದ್ನೆಲ್ಲ, ಒಂದೇ ಮೆಥಡಲ್ಲೇ ಹಾಕುವಂಥ ಕುಚ್ಚುಗಳು ಡಿಸೈನ್ ಫ್ರೆಂಡ್ಸ್ ಇವು. ಸೊ ಮೇಲೆ ಹಾಕುವಂಥ ಬೀಡ್ಸ್ ಮಾತ್ರ ಚೇಂಜ್ ಮಾಡೋದು. ಇದು ಕೂಡ ಅಷ್ಟೇ, ಎಷ್ಟು ಲೆಂತ್ಗೆ ಬೇಕೋ ಅಷ್ಟು ಲೆಂತ್ಗೆ ದಾರನ ಎಳ್ಕೊಂಡ್ಬಿಟ್ಟು ಫಸ್ಟ್ ಇದನ್ನು ಕುಚ್ಚನ್ನ ಟೈಟಾಗಿ ಕಟ್ಕೊಂಡ್ಬಿಡೋಣ. ಸೊ ಒಂದು 2-3 ಸರಿ ನನಗೂ ಕೂಡ ಕಸ್ಟಮರ್ ಇದೇ ಡಿಸೈನ್ಸ್ನ ಕಂಟಿನ್ಯೂ ಆದರೆ ಸೊ ಕೈ ಪ್ರಾಕ್ಟೀಸ್ ಆಗುತ್ತೆ. ಸೊ ಆರಾಮಾಗಿ ನಾನು ಕೂಡ ಇದೇ ಮೆಥಡಲ್ಲಿ ಫಾಸ್ಟಾಗಿ ಹಾಕ್ಬೋದು ಅಂತ ಅನಿಸುತ್ತಾ ಇದೆ ಇವಾಗ ನೋಡ್ತಾ ಇದ್ದರೆ. ಸೊ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾನು ಹೇಳಿದ್ನಲ್ಲ ಫಸ್ಟೇ, ನನಗೆ ಸ್ವಲ್ಪ ಜಾಸ್ತಿ ಬರುತ್ತೆ ಕ್ರೋಶ, ನನಗೆ ಅದು ಹಾಕಿ ಅಭ್ಯಾಸ ಇದೆ. ಸೊ ಸ್ವಲ್ಪ ಇದು ಕಡಿಮೆ, ಸೊ ಹಂಗಾಗಿ ಸ್ವಲ್ಪ ಹಾಕೋದಕ್ಕೆ ಆ ಕಡೆ ಈ ಕಡೆ ಮಿಸ್ ಆಗ್ತಾ ಇದೆ ವಿಡಿಯೋ ಅಷ್ಟೇ. ಫಸ್ಟು ನೋಡಿ ಈ ರೀತಿ ಕುಚ್ಚು ಕಟ್ಕೊಂಡ್ಮೇಲೆ ನೋಡಿ, ಈ ಥರ ಫಸ್ಟು ಕುಚ್ಚನ್ನ ಕಟ್ಟಿದ ಮೇಲೆ ನಾನೇನು ದಾರ ಕಟ್ ಮಾಡಿಲ್ಲ, ಲಾಸ್ಟಲ್ಲಿ ಕಟ್ ಮಾಡ್ಕೊಳ್ಳೋಣ. ಈಗ ಮತ್ತೆ ನಾನು ಸ್ಟೋನ್ ಲೇಸನ್ನು ತೊಗೊಂಡಿದ್ದೀನಿ. ನೋಡ್ಬೋದು ನೀವು ಮಾರ್ಕೆಟಲ್ಲಿ ನೋಡಿರ್ತೀರ ಆಲ್ರೆಡಿ ಈ ರೀತಿ. ಸೊ ನಾನು ನೋಡಿ ಎಷ್ಟು ಅಂದರೆ 6 ಸ್ಟೋನ್ ಲೇಸನ್ನು ಕೌಂಟ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ಒಂದು ಕೌಂಟ್ ಮಾಡಿಕೊಂಡು ಕುಚ್ಚಿಗೆ ಎಷ್ಟು ಹಿಡಿಯುತ್ತೆ ನೋಡ್ಕೊಂಬಿಟ್ಟು ನೀವು ಕಟ್ ಮಾಡ್ಕೊಳ್ಳಿ. ಸೊ ಇದು ಒಂದು ಗ್ರ್ಯಾಂಡಾಗಿ ಕೊಡುವಂಥ ಬೇಬಿ ಕುಚ್ಚು ಡಿಸೈನ್ ಅಂತಲೇ ಹೇಳ್ಬೋದು. ಸೊ ನಾವು ಫಸ್ಟು ಜರಿ ಥ್ರೆಡ್ ಏನು ಬಿಟ್ಟಿರ್ತೀವಲ್ವ, ಅದನ್ನು ಹಾಗೆ ದಾರ ಬಿಟ್ಬಿಟ್ಟು ಈ ಕಡೆ ಇರುವಂಥದ್ದಕ್ಕೆ ಆ ಕಡೆ ಇರುವಂಥದ್ದಕ್ಕೆ ಈ ಥರ ಫಸ್ಟು ಗಂಟನ್ನೋದು ಕಟ್ಕೊಂಡ್ಬಿಡೋಣ. ಪೋಣಿಸ್ಕೊಂಡು ಹೊಲಿಗೆ ಹಾಕೋಣ. ಬಟ್ಟೆ ಯಾವ ರೀತಿ ಹಾಕ್ತೀವೋ ಅದೇ ರೀತಿಯಾಗಿ ಈ ಥರ ಸ್ಟಿಚ್ ಮಾಡ್ಕೊಂಬಿಡೋಣ. ಈ ಥರ ಫಸ್ಟು ಬ್ಲ್ಯಾಕ್ ಸೈಡಲ್ಲಿ ಈ ಥರ ಹಾಕಿದ ಮೇಲೆ ಸೊ ಈಗ ನಾವು ಇದು ರೌಂಡ್ ಶೇಪಲ್ಲಿ ಬರಬೇಕು ಅಂದರೆ ಈ ದಾರನ ನಿಧಾನವಾಗಿ ಜರಿ ಥ್ರೆಡ್ ದಾರನ ಈ ಒಂದೊಂದು ಲೇಯರ್ ಏನಿದೆಯಲ್ವ ಅದ್ರ ಒಳಗಡೆ ಈ ಥರ ಸುತ್ಕೋಂತ ಮೇಲೆ ಪಾಟ್ಗೆ ಹಾಗೆ ಕೆಳಗಿನ ಪಾಟ್ಗೆ ನಿಧಾನವಾಗಿ ಜರಿ ಥ್ರೆಡ್ಡಿಂದ ಕವರ್ ಮಾಡಿಬಿಡಿ. ನಿಮಗೇನು ದಾರ ಕವರ್ ಕಾಣಿಸುತ್ತೆ ಜರಿ ಥ್ರೆಡ್ ಅನ್ನೋ ಟೆನ್ಷನ್ ಬೇಡ, ಅದರಲ್ಲಿ ಅದು ಕವರ್ ಆಗಿ ಹೋಗ್ಬಿಡುತ್ತೆ. ಹಾಗೆ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ ಇದು. ಸೊ ಈ ರೀತಿ ಲಾಸ್ಟಲ್ಲಿ ಮತ್ತೆ ಕುಚ್ಚಿಗೆ ದಾರನ ಮೇಲೆ ತಗೊಂಡು ಆಮೇಲೆ ಒಂದು ಸರಿ ಕೆಳಗಡೆ ತಗೊಂಡು ಗಂಟು ಹಾಕ್ಬಿಟ್ರೆ ಸೊ ನೋಡಿ ಈ ಥರ ಟೈಟಾಗಿ ಕುತ್ಕೊಳ್ಳುತ್ತೆ. ಕೆಳಗಡೆ ಗಂಟು ಹಾಕೋದು ಬೇಡ, ಈ ಒಂದು ಕುಚ್ಚಿಗೆ ಗಂಟು ಹಾಕ್ಬಿಟ್ರೆ ಅದು ಒಂಥರ ಸಪ್ರೇಟಾಗಿ ಕಾಣಿಸುತ್ತೆ. ನೋಡ್ಬೋದು ನೀವು ಯಾವ ರೀತಿ ಕಾಣಿಸುತ್ತೆ ಅಂತ. ಲಾಸ್ಟಲ್ಲಿ ಈ ರೀತಿ ಎಲ್ಲ ಸೀರೆಗೆ ಹಾಕಿದ ಮೇಲೆ ಒಂದ್ಸತಿ ಕೈಯಿಂದ ಈ ಥರ ಟ್ವಿಸ್ಟ್ ಮಾಡಿ ಅದು ರೌಂಡ್ ಶೇಪಲ್ಲಿ ಬರುತ್ತೆ. ಸೊ ನೋಡಿ ಕೆಳಗಡೆ ಎಷ್ಟು ಲೆಂತ್ ಕುಚ್ಚು ಬೇಕೋ ಆ ಲೆಂತ್ಗೆ ಕುಚ್ಚನ್ನು ಕಟ್ ಮಾಡ್ಕೊಂಬಿಡೋಣ. ಸೊ ನೋಡ್ಬೋದು ನೀವು ಯಾವ ಥರ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಕೆಳಗಡೆ ಮಾತ್ರ ನಾನು ಕುಚ್ಚು ಅನ್ನೋದು ಕಟ್ಟಿಲ್ಲ, ಮೇಲೆ ಮಾತ್ರ ಕಟ್ಟಿದ್ದೀನಿ. ಸೊ ಈ ಥರ ಒಂಥರ ಡಿಫ್ರೆಂಟಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಕೆಳಗಡೆ ಹಾಕಿದೆ. ಸೊ ಕೆಳಗಡೆ ನೀವು ಜರಿ ಥ್ರೆಡ್ನಿಂದ ಸುತ್ತಬಿಟ್ರೆ ಒಂದು ರೀತಿ ಏನೋ ಒಂದು ಸಪ್ರೇಟಾಗಿ ಕಾಣಿಸುತ್ತೆ. ಅದಕ್ಕೆ ಹಂಗಾಗಿ ನಾನು ಕೆಳಗಡೆ ಸುತ್ತೋದು ಬೇಡ ಈ ಬೇಬಿ ಕುಚ್ಚಿಗೆ. ನೋಡಿ ರೌಂಡಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಗ್ರ್ಯಾಂಡಾಗಿ ಬ್ರೈಡಲ್ ಸೀರೆಗಳಿಗೆ, ಮದುವೆ ಸೀರೆಗಳಿಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುವಂಥ ಬೇಬಿ ಕುಚ್ಚು ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಒಂದೇ ಈ ಥರ ಲುಕ್ ಕಾಣಿಸುತ್ತೆ. ಸೊ ಸ್ಯಾರಿ ಫುಲ್ ಹಾಕಿದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ. ಸೊ ನನ್ನ ಆರನೇ ಕುಚ್ಚು ಇದು. ಹೋಲ್ ಹಾಕಿ ದಾರ ಹಾಕೋದಕ್ಕೆ ತೋರಿಸಿಲ್ಲ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಈ ದಾರನ ಉದ್ದಾನೆ ಬಿಟ್ಕೊತೀನಿ. ಸೊ ಇದನ್ನು ಕೂಡ ನೀಟಾಗಿ ಕಟ್ಕೊಳ್ಳೋಣ. ಸೊ ನನ್ನ ಇದು ಆರನೇ ಡಿಸೈನ್ ಏನಿದೆ ಅಲ್ವಾ, ಸ್ವಲ್ಪ ಈ ರೀತಿ ಸುತ್ಕೊಂಡ್ಮೇಲೆ ಇದು ಕಂಟಿನ್ಯೂ ಆಗಿ ಇದೇ ರೀತಿ ಸುತ್ಕೋಂತ ಒಂದು ಸ್ವಲ್ಪ ದೂರ ಇದೇ ರೀತಿ ಕಂಟಿನ್ಯೂ ಆಗಿ ಸುತ್ತಬೇಕು ಈ ಕುಚ್ಚಿಗೆ. ಸೊ ನೀಟಾಗಿ ಈ ರೀತಿ ಸುತ್ಕೊಂಡಿದ್ದೀನಿ ಇಷ್ಟು. ಮತ್ತು ಇನ್ನು ಸ್ವಲ್ಪ ಸುತ್ಕೊಳ್ಳೋಣ.
ಸೊ ಕುಚ್ಚು ಎಷ್ಟು ಲೆಂತ್ ಬೇಕೋ ಆ ಲೆಂತಿಗೆ ಕುಚ್ಚಿಗೆ ಈ ಥರ ದಾರನ ಸುತ್ಕೊಂಡು ಬರಬೇಕು. ಸೊ ಈ ಬೇಬಿ ಕುಚ್ಚು ಬಂದು ಈ ರೀತಿ ಜರಿ ಥ್ರೆಡ್ಡಿಂದ ಸುತ್ತಕೊಂಡು ಇಷ್ಟು ಸಾಕು. ಬೇಕಿದ್ರೆ ನಿಮಗೆ ಸ್ವಲ್ಪ ಉದ್ದ ಬೇಕು ಕುಚ್ಚು ಅನ್ನೋಂಗಿದ್ರೆ ಇನ್ನೂ ಸ್ವಲ್ಪ ದಾರನ ಸುತ್ತಕೊಂಡು ಈ ಒಂದು ಕುಚ್ಚನ್ನ ನೀವು ಟ್ರೈ ಮಾಡ್ಬೋದು. ಸೊ ಕುಚ್ಚು ಬಂದು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೊಬಿಟ್ರೆ ಸೊ ಈ ರೀತಿ ಒಂದು ಡಿಫ್ರೆಂಟ್ ಆದಂಥ ಒಂದು ಬೇಬಿ ಕುಚ್ಚು ಅನ್ನೋದು ರೆಡಿ ಆಗುತ್ತೆ. ಸೊ ಇದು ಬಂದು ನನ್ನ ಆರನೇ ಬೇಬಿ ಕುಚ್ಚು ಡಿಸೈನು. ಈಗ ನನ್ನ ಏಳನೇ ಡಿಸೈನು ನೋಡೋಣ. ಸೊ ಏಳನೇ ಡಿಸೈನಲ್ಲಿ ಸೇಮ್ ಮತ್ತು ಅದೇ ಮೆಥಡಲ್ಲೇ ಹೋಲನ್ನು ಹಾಕ್ಕೊಳ್ಳೋದು ಅಷ್ಟೇ. ಕೆಲವೊಂದಕ್ಕೆ ನಾನು ಹೋಲ್ ಹಾಕಿ ದಾರ ಎಳೆಯೋದು ಕಾಣಿಸ್ಕೊಂಡಿಲ್ಲ, ಅದೇ ಹೇಳಿದ್ನಲ್ಲ ಈ ವಿಡಿಯೋ ಸ್ವಲ್ಪ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ನಾನು ಹಾಕೋದನ್ನು ತೋರಿಸಿದ್ದೀನಿ ಅಷ್ಟೇ. ಸೊ ಮತ್ತೆ ಸೇಮ್ ಹೋಲನ್ನು ಮಾಡ್ಕೊಂಡಿದ್ದೀನಿ. ಸೊ ಮತ್ತೆ ಸೇಮ್ ದಾರನ ಈ ರೀತಿ ಎಳ್ಕೊಂಡು ಕುಚ್ಚಿಗೆ ಎಷ್ಟು ಬೇಕೋ ಅಷ್ಟು ದಾರನ ನೋಡಿಕೊಂಡು ನೋಡಿ ಇಷ್ಟು ಲೆಂತ್ ತೊಗೊಂಡಿದ್ದೀನಲ್ವ. ಈಗ ಬ್ಯಾಕ್ ಸೈಡ್ ಇರುವಂಥ ದಾರನ ಈ ರೀತಿ ಎರಡು ಭಾಗನ ಮಾಡ್ಕೊತಾ ಇದ್ದೀನಿ. ಸೊ ಎರಡು ಭಾಗ ನೀಟಾಗಿ ಮಾಡ್ಕೊಂಬಿಟ್ಟು ಸೊ ಫಸ್ಟು ಬಲಗಡೆ ಇರುವಂಥ ದಾರನ ಈ ರೀತಿ ತೊಗೊಂಡು ಮತ್ತು ಈಗ ಎಡಗಡೆ ಸಹಾಯದಲ್ಲಿ ದಾರನ ಈ ಕಡೆ ತೊಗೊಂಡು ಮಿಡ್ಲಲ್ಲಿ ಇದನ್ನು ಈ ರೀತಿಯಾಗಿ ಕುಚ್ಚನ್ನೋದು ಕಟ್ಕೋಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ಕುಚ್ಚನ್ನೋದು ಬರುತ್ತೆ. ಈಗ ಇದನ್ನು ಜರಿ ಥ್ರೆಡಿಂದ ಸುತ್ಕೋಬೇಕಾಗತ್ತೆ. ಒಂದೆರಡರಿಂದ ಮೂರು ರೌಂಡ್ ಸುತ್ಕೊಂಡ್ಬಿಟ್ಟು ಮತ್ತೆ ಒಂದು ಬೀಡ್ಸ್ ಅನ್ನೋದು ಆ್ಯಡ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಸೊ ಈ ಥರ ನೀಟಾಗಿ ಹಾಕಿದ ಮೇಲೆ ಮತ್ತೆ ಮಧ್ಯದಲ್ಲಿ ಈ ರೀತಿ ಸೂಜಿನ ಹಾಕಿಬಿಟ್ಟು ಇಲ್ಲಿ ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಧ್ಯದಲ್ಲಿ ಈ ರೀತಿ ಬೀಡ್ಸ್ ಹಾಕಿಬಿಟ್ಟು ಇದನ್ನು ಟೈಟಾಗಿ ಕಟ್ಕೊಳ್ಳೋಣ. ಈಗ ಸ್ವಲ್ಪ ಟೈಮ್ ತೊಗೊಂಡ್ರೂ ಚಿಂತೆ ಇಲ್ಲ, ನೀವು ಆರಾಮಾಗಿ ಫಸ್ಟು ಏನು ಹಾಕಿರ್ತೀರೋ ಜರಿ ಥ್ರೆಡ್ನ ಸುತ್ತಾ ಇರ್ತೀರಲ್ವ ಅದರಲ್ಲಿ ಮಣಿಗಳನ್ನ ಹಾಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಗಮ್ ಹಾಕೋಂಥ ಅವಶ್ಯಕತೆ ಇರೋದಿಲ್ಲ.
ಸೊ ಲಾಸ್ಟಲ್ಲಿ ಈ ಜರಿ ಥ್ರೆಡನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಕುಚ್ಚು ನಿಮಗೆ ಎಷ್ಟು ಶಾರ್ಟಲ್ಲಿ ಬೇಕೋ ನೋಡಿಕೊಂಡು ಕುಚ್ಚನ್ನು ಕಟ್ ಮಾಡ್ಕೊಂಡ್ಬಿಡೋಣ. ಸೊ ನೋಡಿ, ಈ ರೀತಿ ಕುಚ್ಚು ಅನ್ನೋದು ಬರುತ್ತೆ. ಇದು ಕೂಡ ಅಷ್ಟೇ ತುಂಬ ಪುಟಾಣಿ ಬೇಬಿ ಕುಚ್ಚು ಥರ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಡಬಲ್ ಕಲರಲ್ಲಿ ಸೀರೆಗೆ ಹಾಕಿದಾಗ ಎಲ್ಲ ಕುಚ್ಚುಗಳು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವತ್ತು ಈ ರೀತಿ ಇತ್ತು ನನ್ನ 7 ಬೇಬಿ ಕುಚ್ಚು ಡಿಸೈನ್ಗಳು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಸ್ಯಾರಿ ಫುಲ್ ಹಾಕಿದಾಗ ತುಂಬಾ ಲುಕ್ ಅನ್ನೋದು ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಆದಷ್ಟು ತೋರಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸ್ವಲ್ಪ ಅಲ್ಲಲ್ಲಿ ವಿಡಿಯೋ ಸ್ವಲ್ಪ ಮಿಸ್ ಆಗಿದೆ. ಸೊ ಹೇಗನ್ನಿಸ್ತು ಇವತ್ತಿನ ಈ ವಿಡಿಯೋಸ್ ಎಲ್ಲನೂ? ಸೊ ಇದುದು ಎಲ್ಲದು ಪ್ರೈಸ್ ಕೂಡ ನೀವು ತುಂಬ ರೇಟ್ ತೊಗೊಳ್ಬೋದು, ಯಾಕಂದರೆ ಸೀರೆಗೆ ಹಾಕಿದಾಗಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಎಲ್ಲ ಪ್ರೈಸ್ ಒಂದೇ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಸೊ ನಿಮಗೆ ನಿಮ್ಮ ಊರಿನ ಮೇಲೆ ನೋಡ್ಕೊಂಬಿಟ್ಟು ಪ್ರೈಸ್ ಅನ್ನೋದು ನೀವು ತೊಗೊಳ್ಬೋದು. ಎಲ್ಲ ಒಂದು ಡಿಸೈನಿನ ಪ್ರೈಸ್ ತೊಗೊಳ್ಳೋದಾದರೆ ಒಂದು 450ಯಿಂದ 500ವರೆಗೂ ಚಾರ್ಜ್ ಆರಾಮಾಗೆ ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೊಳ್ಬೋದು. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಬೇಬಿ ಕುಚ್ಚು ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.